ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆ ಪ್ರವಾಸಕ್ಕೆ ಹಾಗೂ ಮದುವೆ ಇನ್ನಿತರ ಕಾರ್ಯಕ್ರಮಗಳಿಗಾಗಿ ಪ್ರಯಾಣಕ್ಕಾಗಿ ಸಂಪರ್ಕಿಸಿ ತತ್ವಮಸಿ ಟೆಂಪೋ ಟ್ರಾವೆಲ್ಲರ್, ದಾಂಡೇಲಿ. ಕುಟುಂಬ ಸಮೇತರಾಗಿ ಪ್ರವಾಸಕ್ಕೆ ಹೋಗಬೇಕೇ? ಮದುವೆ, ನಿಶ್ಚಿತಾರ್ಥ, ಮುಂಜಿ ಇನ್ನಿತರ ಕಾರ್ಯಕ್ರಮಕ್ಕೆ ಪರವೂರಿಗೆ ತೆರಳಬೇಕೇ? ಶ್ರೀ ಕ್ಷೇತ್ರ ಶಬರಿಮಲೆ, ಅಯೋಧ್ಯೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೀಗೆ ವಿವಿಧ ಪುಣ್ಯಕ್ಷೇತ್ರಗಳಿಗೆ ಕುಟುಂಬಸ್ಥರು ಇಲ್ಲವೇ ಗೆಳೆಯರು ಹೋಗಬೇಕೇ? ಹಾಗಾದರೆ ಟೆನ್ಷನ್ ಯಾಕೆ? ಸೂಪರ್ ಡೂಪರ್ ವಾಹನ ಇಲ್ಲಿದೆ ನೋಡಿ. ಅದೇ ಈ ನಮ್ಮ ಹೆಮ್ಮೆಯ ಪ್ರವಾಸಿ ನಗರ ದಾಂಡೇಲಿಯ ದಿನೇಶ್ ಅವರ ಮಾಲಕತ್ವದ ತತ್ವಮಸಿ ಹೆಸರಿನ ಟಿಟಿ, ಅಂದರೆ ಟೆಂಪೋ ಟ್ರಾವೆಲರ್ ವಾಹನ. ಚಾಲಕ ಹೊರತುಪಡಿಸಿ ಒಟ್ಟು 14 ಜನರಿಗೆ ಆರಾಮವಾಗಿ ಕುಳಿತುಕೊಂಡು ಹೋಗಲು ಈ ವಾಹನದಲ್ಲಿ ಅವಕಾಶವಿದೆ. ಇನ್ನು ಗೆಳೆಯರ ಜೊತೆ ಅಥವಾ ಕುಟುಂಬಸ್ಥರ ಜೊತೆ ಪಿಕ್ನಿಕ್ ಇಲ್ಲವೇ ಪ್ರವಾಸ ಹೋಗುವ ಸಂದರ್ಭದಲ್ಲಿ ನಿಮ್ಮ ಬೇಸರವನ್ನು ಕಳೆಯಲು ಟಿವಿ ವ್ಯವಸ್ಥೆ, ಸೌಂಡ್ ಸಿಸ್ಟಮನ್ನು ಅಳವಡಿಸಲಾಗಿದೆ. ಪ್ರತಿ ಕಿಲೋಮೀಟರ್ಗೆ 18 ರೂಪಾಯಿ ಬಾಡಿಗೆ ಇದ್ದು, ದಿನವೊಂದಕ್ಕೆ ಕನಿಷ್ಠ 300 ಕಿಲೋಮೀಟರ್ಗೆ ಅನುಗುಣವಾಗಿ ಬಾಡಿಗೆಯನ್ನು ನೀಡಬೇಕಾಗುತ್ತದೆ. ಗಾಳಿ, ಬೆಳಕು, WiFi, camera, luxury seat, sleeping seat, smoker ಮತ್ತು ಎಲ್ಲ ಸೀಟಿನಲ್ಲಿಯೂ ಮೊಬೈಲ್ ಚಾರ್ಜ್ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಈ ವಾಹನದಲ್ಲಿ ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನು ನೀಡಲಾಗಿದೆ. ಇದರ ಜೊತೆ ಜೊತೆಯಲ್ಲಿ ಅತ್ಯುತ್ತಮ ಕಂಡೀಷನ್ನಲ್ಲಿರುವ ವಾಹನವಿದು. ಅಷ್ಟೇ ಗುಣಮಟ್ಟದ ಸೇವೆಯ ಮೂಲಕವೇ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲೂ ಎಲ್ಲರ ಗಮನ ಸೆಳೆದಿದೆ. 10-14 ಜನ ಇದ್ದೇವೆ, ನಾವು ಟೂರಿಗೆ ಹೇಗೆ ಹೋಗುದಪ್ಪ ಎಂಬ ಟೆನ್ಷನ್ ಬಿಟ್ಟು ದಿನೇಶ್ ಅವರ ಈ ಟೆಂಪೋ ಟ್ರಾವೆಲರನ್ನು ಬುಕ್ ಮಾಡಿ ಸ್ವಚ್ಛಂದವಾಗಿ ಸಂತಸದಿಂದ ಪ್ರಯಾಣ ಮಾಡಿ ಬನ್ನಿ. ಹಾಗಾದರೆ ಈ ವಾಹನವನ್ನು ಬುಕ್ ಮಾಡೋದು ಹೇಗೆ, ಯಾರಿಗೆ ಹೇಳಬೇಕು, ಅವರ ಮೊಬೈಲ್ ನಂಬರ್ ಏನು ಎನ್ನುವ ಪ್ರಶ್ನೆ ನಿಮ್ಮದಲ್ಲವೇ? ಈ ಟೆಂಪೋ ಟ್ರಾವೆಲರ್ ವಾಹನದ ಹೆಸರು ತತ್ವಮಸಿ. ಇದರ ಮಾಲಕರ ಹೆಸರು ದಿನೇಶ್. ಅವರ ಮೊಬೈಲ್ ಸಂಖ್ಯೆ 9686937347, 9686937347 ನಂಬರಿಗೆ ಸಂಪರ್ಕಿಸಿ. ಇದು ನಮ್ಮ ನಿಮ್ಮ ಹೆಮ್ಮೆಯ ಕರ್ಮಭೂಮಿ, ಪುಣ್ಯಭೂಮಿ ದಾಂಡೇಲಿಯ ಓರ್ವ ಸ್ವಾವಲಂಬಿ ಯುವಕನ ವಾಹನ. ಇದೇ ವಾಹನಕ್ಕೆ ಬಾಡಿಗೆಯನ್ನು ನೀಡಿ ದಿನೇಶ್ ಅವರ ಶ್ರಮಜೀವನವನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ಪ್ರೀತಿಸಿ, ಆಶೀರ್ವದಿಸಿ.
ನಮ್ಮ ಜೊತೆ ಈ TT ವಾಹನದ ಮಾಲಕರಾಗಿರುವ ದಿನೇಶ್ ಅವರಿದ್ದಾರೆ. ಈ ವಾಹನದ ವಿಶೇಷತೆ ಮತ್ತು ಬಾಡಿಗೆ ಹೇಗೆ, ಏನು, ಕಿಲೋಮೀಟ್ರಿಗೆ ಎಷ್ಟು ಎನ್ನುವಂಥ ಮಾಹಿತಿಯನ್ನು ಪಡೆದುಕೊಳ್ಳುವ ಒಂದು ಸಣ್ಣ ಪ್ರಯತ್ನ. ಹೇಳಿ ದಿನೇಶ್ ಅವರೇ, ಈಗ ನಮಗೆ ಬಾಡಿಗೆಗೆ ವಾಹನ ಬೇಕು ಅಂತಿದ್ರೆ ನಿಮ್ಮದೇ TT ವಾಹನವನ್ನೇ ಯಾಕೆ ನಾವು ಬಾಡಿಗೆ ಪಡೀಬೇಕು?
TT ವಾಹನದೊಳಗೆ ಫೆಸಿಲಿಟೀಸ್ ಚಲೋ ಇದೆ ಸರ್. ಸ್ಲೀಪಿಂಗ್ ಶೀಟ್ ಇದೆ. ಗಾಡಿಯಲ್ಲಿ ವೈಫೈ ಇದೆ ಸರ್. ಗಾಡಿ ಒಳಗೆ TV ಇದೆ ಸರ್. ಗಾಡಿ ಒಳಗೆ ಕ್ಯಾಮ್ರಾ ಇದೆ ಸರ್. ಗಾಡಿ ಒಳಗೆ ಸ್ಮೋಕರ್ ಇದೆ ಸರ್. TT ವಾಹನದಲ್ಲಿ ಲಾಂಗ್ ಜರ್ನಿ ಮಾಡ್ಬೇಕಾದ್ರೆ ಡ್ಯಾನ್ಸ್ ಮಾಡ್ಬೋದು ಸರ್. ಈಗ ಮಕ್ಕೊಂದು ಆರಾಮ್ ಎದ್ದು ನಿಂತು ಅಡ್ಡಾಡ್ಲಿಕ್ಕೆಲ್ಲ ಜಾಗ ಇರುತ್ತೆ ಸರ್. ಈಗ ಡ್ಯಾನ್ಸ್ ಮಾಡ್ಬೋದು. ಈಗ ಗೆಸ್ಟ್ TT ವಾಹನನೇ ಕೇಳ್ತಾ ಇದ್ದಾರೆ ಸರ್ ನಮ್ಮ ಕಡೆ. ಅದು ಫೆಸಿಲಿಟೀಸ್ ಹಿಂಗಿದೆ ಸರ್. TT ವಾಹನದಲ್ಲಿ ಸ್ಲೀಪಿಂಗ್ ಸೀಟ್ ಇದೆ ಸರ್. ನಿಂತ್ಕೊಂಡು ಅಡ್ಡಾಡ್ಬೋದು ಸರ್ ನೀವು, ಏನೂ ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ಮದು ಕಿಲೋಮೀಟ್ರಿಗೆ ಎಷ್ಟು?
ಸರ್, ನಮ್ಮ ಕಿಲೋಮೀಟ್ರ್ 18 ರೂಪಾಯಿ ಸರ್.
ಹಾಂ ಹಾಂ
ಪರ್ ಡೇ 300 ಕಿಲೋಮೀಟ್ರ್ ಕೊಡ್ಬೇಕು ಸರ್. 18 ರೂಪಾಯಿ ಕಿಲೋಮೀಟ್ರ್ ಸರ್.
ಹಾಂ ಹಾಂ ಒಟ್ಟಿನಲ್ಲಿ ಡೈಲಿ ಬಾಡಿಗೆ ಸಿಗ್ತಾ ಇದೆ?
ಒಂದು ತಿಂಗಳಲ್ಲಿ ಒಂದು 25-26 ದಿನ ರನ್ನಿಂಗ್ ಆಗ್ತದೆ ಸರ್. ಒಂದು 2-3 ದಿನ ನಿಂದಿರುತ್ತೆ ಸರ್. ಈಗ ಸೀಸನ್ ಇಲ್ಲಲ್ಲ ಸರ್. ಸೀಸನಲ್ಲಿ ಒಂದಿನಾನು ನಿಂದಿರಲ್ಲ.
ಲಾಂಗ್ ಅಂದರೆ ಎಲ್ಲಿವರೆಗೆ ಹೋಗಿದ್ದೀರಿ?
ಲಾಂಗ್ ಅಂದರೆ ಸರ್, ನಾನು ಕೇರಳ ಹೋಗಿದ್ದೇನೆ, ಶಬರಿಮಲೆ ಹೋಗಿದ್ದೇನೆ, ಮತ್ತು ಮುರುಡೇಶ್ವರ ಲೋಕಲ್. ಇಲ್ಲಿ ನಮಗೆ ಮುರುಡೇಶ್ವರ ಇದು ಅಂದರೆ ಲೋಕಲ್ ಸರ್. ನಾನು ಕೇರಳ ಹೋಗಿದ್ದೇನೆ, ಶಬರಿಮಲೆ ಟ್ರಿಪ್ ಅಂತ ಹೋಗಿದ್ದೇನೆ ಸರ್.
ಈ ವಾಹನದಲ್ಲಿ ಎಷ್ಟು ಜನ ಹೋಗ್ಬೋದು?
ಈ ವಾಹನದಲ್ಲಿ 14 ಮೆಂಬರ್ಸ್ ಕುಂದಿರ್ಸ್ಬೋದು ಸರ್.
ಈಗ 14 ಜನ, ನೀವು ಡ್ರೈವರ್ ಸೇರಿ 15 ಜನ.
10 ಜನ, 15 ಜನ.
ಈಗ ಶಬರಿಮಲೆಗೆ ಹೋಗ್ಬೋದು ಅಂತೀರಿ?
ಹೌದು ಸರ್.
ಶಬರಿಮಲೆಗೆ ಹೋಗುವಂತಹ ಭಕ್ತರಿಗೆ, ಅಯ್ಯಪ್ಪ ಮಾಲಾಧಾರಿಗಳಿಗೆ ಅವ್ರದ್ದು ಲಗೇಜ್ಗಳು ಬಹಳ ಇದೆ. ಇರುಮುಡಿ ಇರ್ಬೋದು, ಇನ್ನಿತರ ಬ್ಯಾಗ್ಗಳು. 14 ಜನರದ್ದು ಇದರಲ್ಲಿ ಎಲ್ಲಿ ಇಡ್ತೀರಿ, ಹೆಂಗೆ?
ಸರ್, ಮೇಲೆ ಕ್ಯಾರಿಯರ್ ಇದೆ ಸರ್. ಕ್ಯಾರಿಯರ್ನಲ್ಲಿ 30 ಮಂದಿ ಲಗೇಜ್ ಹಿಡಿತದೆ ಸರ್.
30.
ಅಷ್ಟು ದೊಡ್ಡ ಕ್ಯಾರಿಯರ್ ಇದೆ ಸರ್ ಇದರಲ್ಲಿ. ಹಿಂದೆ ಡಿಕ್ಕಿ ಇದೆ ಸರ್.
ಹ್ಮ್ ಹ್ಮ್.
ಹಾ, ನೋ ಪ್ರಾಬ್ಲಮ್ ಸರ್. ಒಳಗೆ ಲಗೇಜ್ ಬ್ಯಾಗ್ ಇದೆ. ಲಗೇಜ್ ಬ್ಯಾಗ್ ಇಡುವಂತ ಫೆಸಿಲಿಟೀಸ್ನು ಇದೆ ಸರ್.
ಹ್ಮ್ ಹ್ಮ್. ಓಕೆ, ಇದು ಎಷ್ಟು ಸಮಯ ಆಯಿತು ನೀವು ಈ ವಾಹನ ತಗೊಂಡು?
ಇದು ತಗೊಂಡು 2 ವರ್ಷ ಆಯ್ತು ಸರ್.
2 ವರ್ಷ. ಒಳ್ಳೆಯ ರೀತಿಯಿಂದ ದಾಂಡೇಲಿ ಪ್ರವಾಸೋದ್ಯಮವಾಗಿ ಬೆಳೆದು ನಿಂತಿದೆ.
ಹೌದು ಸರ್.
ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಪ್ರವಾಸಿಗರಿಗೂ ಕೂಡ ಅವರು ಬೇಕಾಗಿರುವಂತಹ ಸ್ಥಳಗಳಿಗೆ ಹೋಗಲಿಕ್ಕೆ ಅನುಕೂಲಕರವಾದಂತಹ ವಾಹನ ಸೌಲಭ್ಯವನ್ನು ಈ TT ವ್ಯವಸ್ಥೆ ಒಳಗೊಂಡಿದೆ. ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಮ ಮಾಹಿತಿಗೆ ಧನ್ಯವಾದಗಳು.